ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 3/02/2025 ಸೋಮವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಓಕೆ, ಬಜೆಟ್ ಅಂತೂ ಮುಗೀತು ಸರ್, ಬಜೆಟ್ ವೊಲಟಾಲಿಟಿ ಅಂತೂ ಮುಗಿದೋಗಿದೆ ಸರ್. ಬಜೆಟ್ ಮುಗಿದು ನೆಕ್ಸ್ಟ್ ಡೇ ಏನಾಗಬಹುದು? ಓಕೆ, ಕಾಲ ಪುಟ್ಟ, ಸೊ ಈ ರೀತಿ ಇದೆ. ಸೊ ಅದಕ್ಕೋಸ್ಕರ ಈಗಲೂ ಕೂಡ ನಾನು ಹಿಸ್ಟ್ರಿನೇ ಕರ್ಕೊಂಡ್ ಬಂದಿದ್ದೀನಿ. ಸೊ ಸ್ಟಾರ್ಟಿಂಗ್ ಇಂದ 2015ದಿಂದ. ಓಕೆ, ಇದು 28 ಫೆಬ್ರವರಿ ಅನ್ಕೋತೀನಿ. ಮೊದಲು ಫೆಬ್ರವರಿ 1 ಇರಲಿಲ್ಲ. ಓಕೆ, 28 ಫೆಬ್ರವರಿ ಅನ್ಕೋತೀನಿ. ಸೊ ಪಾಸಿಟಿವ್ ಆಗಿತ್ತು, ನೆಕ್ಸ್ಟ್ ಡೇ ಕೂಡ ಪಾಸಿಟಿವ್ ಆಗಿ ಮೊಮೆಂಟಮ್ ಮಾಡ್ದ. ಸೊ 28 ಫೆಬ್ರವರಿ ಸ್ಟೋರಿ ನೋಡಿದ್ರಿ. ಸೊ ನೆಕ್ಸ್ಟ್ ಅದೇ ರೀತಿ ಯಾವಾಗ ಯಾವಾಗ ಏನಾಗಿದೆ ನಾವು ಅಬ್ಸರ್ವ್ ಮಾಡೋಣ. ಓಕೆ, ಮಾರ್ಚ್, ಓಕೆ, ಇದು ಕೂಡ 2016ನೇ ಇಸ್ವಿ. ಓಕೆ, ಇದ್ರೊಳಗಡೆ ಏನಾಗಿತ್ತಪ್ಪ, market again gone up side sir. Okay, ಅದ್ರ ಮೇಲ್ಗಡೆ ಟಾಪ್ ಬ್ರೇಕ್ ಆದ್ರೆ, ಹೈ ಬ್ರೇಕ್ ಆದ್ರೆ ಮೇಲ್ಗಡೆನ ಹೋಗಿದ್ದಾನೆ, ಲೋ ವಾಪಸ್ ರೀಚ್ ಮಾಡೇ ಇಲ್ಲ. ಓಕೆ, ಸೊ ಇದೇ ರೀತಿ ನೀವೇನ್ ಮಾಡ್ತೀರಿ, ಹಿಸ್ಟಾರಿಕಲ್ ಡೇಟಾ ನೋಡ್ಕೋತೀರಿ. See this way. So 1 February 2017 market high break ಆದ ಮೇಲೆ ಮೇಲ್ಗಡೆ ಹೋಗಿದೆ ಅಂಡ್ ಬಜೆಟ್ ಲೋನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿಲ್ಲ ಅಂದ್ರೆ ನೀವು ಪುಟ್ ಸೆಲ್ ಮಾಡಿ ಕಂಟಿನ್ಯೂ ಕೂತ್ಕೊಂಡ್ರು 2 ವಾರನಲ್ಲಿ ದುಡ್ಡು ಆಗುವಂತ ಸಿಚುವೇಶನ್. ಓಕೆ, 2017 ಸಿಚುವೇಶನ್ ಕೂಡ ನೋಡಿದ್ರಿ. 2018, ಓಕೆ, 18 ನೋಡ್ಕೊಳ್ಳಿ ಸರ್. ಯಾ, ಸೊ 1 ಫೆಬ್ರವರಿಗೆ ಬಜೆಟ್ ಮುಗೀತು. ನೆಕ್ಸ್ಟ್ ಡೇ ಲೋ ಬ್ರೇಕ್ ಆದ್ಮೇಲೆ ಒನ್ ಸೈಡ್ ಅಲ್ಲಿ ಕೊಟ್ಟಿದೆ, ಟಾಪ್ ನ ಮಾರ್ಕೆಟ್ ಬ್ರೇಕ್ಔಟ್ ಆಗಿಲ್ಲ. ಓಕೆ, ಸೊ ಇದ್ರ ಜೊತೆಗೆ ಅಬ್ಸರ್ವ್ ಮಾಡ್ಕೊಂತ ಹೋಗಿ 2019 ಅಲ್ಲಿ ಏನಾಗಿದೆ. ಓಕೆ, 2019 ಒಳಗಡೆ ಮಾರ್ಕೆಟ್ ಇಂಡಿಸಿಷನ್ ಕ್ರಿಯೇಟ್ ಮಾಡ್ಕೊಂಡಿತ್ತು, ಅದ್ರ ಒಳಗಡೆ ಒಂದು ಇನ್ಸೈಡರ್ ಕ್ಯಾಂಡಲ್ ಆಯ್ತು. ಓಕೆ, ಬಟ್ ಒಂದೇನಪ್ಪಾ ಅಂದ್ರೆ ಮಾರ್ಕೆಟ್ ಇದನ್ನ ಟಾಪು ಬ್ರೇಕ್ ಮಾಡಿಲ್ಲ, ಬಾಟಮು ಬ್ರೇಕ್ ಮಾಡಲಿಲ್ಲ, 2 ದಿನ ಅದೇ ರೇಂಜ್ ಒಳಗೆ ಉಳ್ಕೊಂಡಿದ್ದಾನೆ. ಓಕೆ, ಯಾವ ರೀತಿ ಅಷ್ಟು ಚೆನ್ನಾಗಿರೋ ಮೊಮೆಂಟಮ್ ಇಲ್ಲ. ಈ ಸಿಚುವೇಶನ್ ಅಲ್ಲಿ ಇಂಡಿಯಾ ವಿಕ್ಸ್ ಏನಾದ್ರು ಬಾಟ್ ಅಥವಾ ಬ್ರೇಕ್ ಡೌನ್ ಅಥವಾ ಕಡಿಮೆ ಆಗ್ತಾ ಇದ್ರೆ ಆಬ್ವಿಯಸ್ಲಿ ಆಪ್ಷನ್ ಬೈಯಿಂಗ್ ಇಂತ ದುಡ್ಡು ಆಗಲ್ಲ ಸರ್, that's important. Okay, 2018 ಕತೆ ಆಯ್ತು, 19 ಕೂಡ ನೋಡ್ಕೊಂಬಿಡಿ. ಓಕೆ, 19 ಏನಾಯ್ತು, 20 ಏನಾಯ್ತು, ಸೊ ಆ ಡೇಟಾಗಳು ನಮ್ಗೆ ಕೂಡ ಹೆಲ್ಪ್ ಮಾಡುತ್ತೆ. Okay, this is a 2021 data. 2021 ನೋಡ್ಕೊಳ್ಳಿ, ಮಾರ್ಕೆಟ್ ಏನಾಯ್ತಪ್ಪ ಅಂದ್ರೆ ಹೈ ನ ಬ್ರೇಕ್ಔಟ್ ಮಾಡಿ ಗ್ಯಾಪ್ ಅಪ್ ಓಪನ್ ಮಾಡ್ದ, ಕಂಟಿನ್ಯೂಸ್ಲಿ ಗ್ರೀನ್ ಆಗಿ ಮೇಲ್ಗಡೆ ಓಪನ್ ಆಯ್ತು, ಹೋದ. ಓಕೆ, ಸಮರಿ ಮಾಡ್ಕೊಳ್ಳೋಣ. 2022 ನೋಡೋಣ. 2022, ಓಕೆ, ಸಿ ಬ್ರೇಕ್ ಮಾಡ್ದ, ಗ್ಯಾಪ್ ಅಪ್ ಮಾಡ್ದ, ಮೇಲ್ಗಡೆನ ಹೋಗಿದ್ದಾನೆ, ಗ್ರೀನ್ ಆಗಿ ಕ್ಲೋಸ್ ಆಗಿದ್ದಕ್ಕೋಸ್ಕರ. ಸೊ ಇಲ್ಲಿವರೆಗೂ ನೋಡ್ಕೊಂಡಿದ್ರಿ, ಗ್ರೀನ್ ಆಗಿ ಕ್ಲೋಸ್ ಆದ್ಮೇಲೆ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ. ಇಂಡಿಸಿಷನ್ ಆದ್ರೆ ನೆಕ್ಸ್ಟ್ ಡೇ ಕೂಡ ಇಂಡಿಸಿಷನ್ ಅಲ್ಲೇ ಉಳಿದಿದೆ. ಈವನ್ ಇದು 2023 ಒಳಗೂ ನಿಜಾನೇ. ಓಕೆ ಸರ್, ಫಸ್ಟ್ ಫೆಬ್ ಆಯ್ತು, ಜುಲೈ ಒಳಗೂ ಕೂಡ ಬಂದಿತ್ತಲ್ಲ, why not? ಜುಲೈನೆಲ್ಲ ಬಂದಿತ್ತು ಸರ್, ನೀವು ಅದನ್ನು ಕೂಡ ಹೋಗಿ ನೋಡ್ಕೋಬಹುದು. ಅದು 2024 ಬಂದಿತ್ತು. 2024 ಒಳಗಡೆ ಜುಲೈನಲ್ಲಿ ಏನಾಗಿತ್ತು, ಸೊ ಅದನ್ನ ಕೂಡ ನೋಡ್ಕೊಂಬಿಡಿ. This is July 2000, okay, July 2024, 23ರಲ್ಲಿದೆ, ಇಲ್ಲಿದೆ. ಓಕೆ, ಸೊ ನೋಡ್ಕೋಬಹುದು ಅವತ್ತಿನ ಮಾರ್ಕೆಟ್ ಏನಾಯ್ತು.
ಹ್ಯೂಜ್ ಮೊಮೆಂಟಮ್ ಮಾಡ್ತು. Next day in the range. So ಒಟ್ನಲ್ಲಿ ಗೊತ್ತಾಗ್ತದೆ ಏನಪ್ಪಾ ಅಂದ್ರೆ, ಮಾರ್ಕೆಟ್ ಇನ್ ಕೇಸ್ ಬಜೆಟ್ ದಿನ ಏನಾದ್ರು ಚೆನ್ನಾಗಿ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಕೊಟ್ಟಿದ್ರೆ ಅಥವಾ ಗ್ಯಾಪ್ ಅಪ್ ಕೊಟ್ಟೆ ಅಥವಾ ಮೇಲ್ಗಡೆನೆ ಹೋಗಿದೆ, ರೆಡ್ ಆಗಿದ್ರೆ ಮಾರ್ಕೆಟ್ ಏನಾಗ್ತಾ ಇದೆ? ಕೆಳಗಡೆ ಹೋಗ್ತಾ ಇದೆ, ಒಂದ್ ಸೈಡ್ ಹೋಗಿದೆ. ಅದೇ ಮಾರ್ಕೆಟ್ ಇನ್ ಕೇಸ್ ದೊಡ್ಡ ವಿಕ್ ಕ್ರಿಯೇಟ್ ಮಾಡ್ಕೊಂಡಿದ್ದ ಅಥವಾ ಇಂಡಿಸಿಷನ್ ಮಾಡಿದ, ಬೈ ಮಿಸ್ಟೇಕ್ ಮಾರ್ಕೆಟ್ ಏನಾದ್ರೂ ಇದ್ರ ಒಳಗಡೆ ಓಪನ್ ಆದ್ರೆ, ಈ ಕ್ಯಾಂಡಲ್ ಒಳಗಡೆ ಓಪನ್ ಆದ್ರೆ ಡಿಸಿಷನ್ ಇಂಡಿಸಿಷನ್ ಆಗುತ್ತೆ, ಸೈಡ್ ವೇ ಹೋಗುವ ಸಾಧ್ಯತೆ ಇದೆ. ಈಗ ನಿಮ್ಮ ಅನಿಸಿಕೆ ಏನು ನನಗೆ ಹೇಳಬೇಕು, because market ಈಗ ಇಂಡಿಸಿಷನ್ನೇ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದಾನೆ. ಬೈ ಮಿಸ್ಟೇಕ್ ಮಾರ್ಕೆಟ್ ಏನಾದ್ರು ಟಾಪ್ ಬ್ರೇಕ್ ಮಾಡಿಲ್ಲ ಅಂದ್ರೆ, 23,600 ಹತ್ರ ಹತ್ರ ಬರುತ್ತಲ್ಲ, ಅದು ಬ್ರೇಕ್ ಮಾಡಿಲ್ಲ ಅಂದ್ರೆ we are ranging, sir. Okay, side way ಆಗುವ ಸಾಧ್ಯತೆನೆ ಹೆವಿ ಇದೆ. ಹಿಸ್ಟರಿ ರಿಪೀಟ್ಸ್ ಆಗಿದೆ. ಓಕೆ, ನಾನು ನಿಮಗೆ ನಿನ್ನೆ ಕೂಡ ಹೇಳಿದೆ, ಮಾರ್ಕೆಟ್ ಮುಂಜಾನೆ ಇನ್ ಕೇಸ್ ಏನೋ ಮಾರ್ಕೆಟ್ ಕೆಳಗಡೆ ಬಿದ್ರೆ ಮೇಲ್ಗಡೆ, ಮೇಲ್ಗಡೆ ಬಿದ್ರೆ ಕೆಳಗಡೆ, 1 ಗಂಟೆ ಟರ್ನಿಂಗ್ ಟೈಮ್ ಅಂತ ಹಾಕೊಂಡಿದ್ದೆ. ಸೊ ಅದೇ ರೀತಿ ಆಯ್ತೋ ಇಲ್ವೋ ಕೂಡ ನಿಮ್ ಕಣ್ ಮುಂದೆ ಇದೆ. Look at here. So why can't tomorrow? So ಈಗ ಅಬ್ಸರ್ವೇಷನ್ ಮಾಡಿದ ಪ್ರಕಾರ ನಮಗೂ ಕೂಡ ಗೊತ್ತಾಯ್ತೇನು, market will be side way tomorrow. Okay, ಅದ್ರ ಜೊತೆಗೆ ಮೂವಿಂಗ್ ಎವರೇಜ್ಗಳನ್ನ ಹಾಕೊಂಡು ನೋಡಿ ಸರ್. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಎಸ್, 20 ಡೇ ಮೂವಿಂಗ್ ಎವರೇಜ್ ನ ಕ್ಲೇಮ್ ಮಾಡಿದೆ ಮಾರ್ಕೆಟ್. ಮೇಲ್ಗಡೆ 50 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇದೆ. 200 ಡೇ ಮೂವಿಂಗ್ ಎವರೇಜ್ ಇರೋದು 24,000 ಆಸ್ಪಾಸ್ ಇದೆ. ಮೇಜರ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡುತ್ತೆ 23,800 and 24,000 level. So ಇದನ್ನು ಕೂಡ ಕಲ್ತಿದ್ದೀರಿ, ನೋಡ್ಕೊಂಡಿದ್ದೀರಿ. ಓಕೆ, ಈಗ ನಾಳೆ ಏನಾಗ್ಬೋದು? 15 ನಿಮಿಷ ಚಾರ್ಟನ್ನು ಫಿಕ್ಸ್ ಮಾಡೋಣ. ಓಕೆ, ಸೊ ನನಗೆ ನೀವೇ ನೀಟಾಗಿ ಆನ್ಸರ್ ಕೊಟ್ಟರು ಕೂಡ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದಾ ಇಲ್ವಾ? Let's see. ಈ ಟ್ರೆಂಡ್ ಲೈನ್ ನಾನು ತೆಗೆದಾಕ್ತೀನಿ. ಲುಕ್ ಅಟ್ you, ಇದು ಟ್ರೆಂಡ್ ಲೈನ್ ಸರ್. ಕ್ಲಿಯರ್ ಆಗಿದೆಯಾ? ಕರೆಕ್ಟ್ ಆಗಿದೆಯಾ? ಸೂಪರ್. ಓಕೆ, ಮಾರ್ಕೆಟ್ ಕೆಳಗಡೆ ಹೋಗ್ಬೇಕಂದ್ರೆ ಏನಾಗಬೇಕು? ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಮಾಡಬೇಕು. ಆಗತ್ತಾ? ಕ್ವೆಶನ್ ಮಾರ್ಕ್ ಮಾಡ್ಕೊಳ್ಳಿ. ಇತ್ತು ಅಥವಾ ಮೇಲ್ಗಡೆ ಹೋಗ್ಬೇಕು. ಫ್ರೀ ವೇ ಎಲ್ಲಿದೆ ನಿಮಗೆ? ಸೊ ಅವುಗಳನ್ನು ಕೂಡ ಮಾರ್ಕ್ ಮಾಡ್ಕೊಳ್ಳಿ. This is my free way. ಇದ್ರ ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ, because seller ಇಲ್ಲಿದ್ದಾರೆ. ಸೊ ಇದ್ರ ಕೆಳಗಡೆ ಹೋದ್ರೆ ಮಾರ್ಕೆಟ್ ಕೆಳಗಡೆ ಹೋಗ್ತದೆ. ಮಾರ್ಕೆಟ್ ವಿದಿನ್ this one ಅಥವಾ ಮಿಡಲ್ ಅಲ್ಲೇ ಇದ್ರೆ 100% ಚಾನ್ಸ್ ಇದೆ ಮಾರ್ಕೆಟ್ ನಿಮಗೆ ಸೈಡ್ ವೇ ಕ್ರಿಯೇಷನ್ ಮಾಡ್ತಾನೆ. ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗುತ್ತೆ. ಅಂಡ್ ಅದ್ರ ಜೊತೆ ಜೊತೆಗೆ ವಿಕ್ಸ್ ನೋಡ್ತಾ ಇದ್ರಿ, ಆಲ್ರೆಡಿ ಬಿದ್ದಾಗಿದೆ ಎಂದು ಇನ್ನೂ ಕಂಟಿನ್ಯೂಷನ್ ಆಗಬಹುದು. ಓಕೆ, ಆಫ್ಟರ್ ಇವೆಂಟ್ಸ್ ಯೂಶಲಿ ಯಾವುದೇ ರೀತಿ ಒಲ್ಟಾಟ ಇರಲಿಲ್ಲ ಅಂದ್ರೆ ಮಾರ್ಕೆಟ್ ಬಿದ್ದೋಗುತ್ತೆ, ವಿಕ್ಸ್ ಬೀಳುತ್ತೆ. ಸೊ ಪ್ರೀಮಿಯಂ ಮಾರ್ಕೆಟ್ ನಲ್ಲಿ ಬೀಳುತ್ತೆ. ಸೊ ತೀಟಾ ಡಿಕೆ ಹೆವಿ ಇರುತ್ತೆ. ಅದ್ರ ಜೊತೆ ಜೊತೆಗೆ ಇನ್ನು ಡೇಸ್ ಕೂಡ ಉಳಿದಿರೋದು ಒಂದು 3 ದಿನ, 6ನೇ ತಾರೀಕು ಎಕ್ಸ್ಪೈರಿ. ಓಕೆ, ಸೊ ಈಗ ಮಾರ್ಕೆಟ್ ಇವನ್ ಗ್ಯಾಪ್ ಅಪ್ ಕೊಟ್ಟರು ಅರೌಂಡ್ 23,600 ಹತ್ರ ಕೊಟ್ಟಿದೆ ಅಂತ ತಿಳ್ಕೊಳ್ಳೋಣ. ಓಕೆ, ಹೈ ಬ್ರೇಕ್ ಮಾಡಿ ಹೈಯರ್ ಲೋ ಮಾಡಲಿಲ್ಲ ಅಂದ್ರೆ ಹೋಗೋದಿಲ್ಲ ಸರ್. ನಿಮ್ಮನ್ನು ಫೇಕ್ ಮಾಡ್ತಾನೆ, ಹೈಯರ್ ಲೋ ಮಾಡಲಿಲ್ಲ ಫೇಕ್ ಮಾಡ್ತಾನೆ, ಇಲ್ಲಿಂದ ವಾಪಸ್ ಕರ್ಕೊಂಡ್ ಬರ್ತಾನೆ, ಲೋ ಬ್ರೇಕ್ ಮಾಡ್ತಾನೆ, ಮತ್ತೆ ಈ ಝೋನ್ ಟ್ರೆಂಡ್ ಲೈನ್ ಹತ್ರ ಸಪೋರ್ಟ್ ತಗೋಬಹುದು. ಓಕೆ, ಟ್ರೆಂಡ್ ಲೈನ್ ಮಿಸ್ಟೇಕ್ ಆದ್ರೂ ಕೂಡ ಮ್ಯಾಕ್ಸಿಮಮ್ ಸಪೋರ್ಟ್ ಇಲ್ಲಂದ್ರೂ ತಗೋಬಹುದಾ? 23,350 one of the major level support ಇದೆ. ಓಕೆ, ಸೊ ಇದು ಮೇಲ್ಗಡೆ ಓಪನ್ ಆದ್ರೆ, ಓಕೆ, ಗ್ಯಾಪ್ ಡೌನ್ ಓಪನ್ ಆದ ಅಂತ ತಿಳ್ಕೊಳ್ಳಿ, ಲೈಕ್ 23,350 ಸಪೋರ್ಟ್ ಅಂತೂ ಸ್ಟ್ರಾಂಗ್ ಇದೆ. Okay, in case break down lower high ಆಗ್ಲಿಲ್ಲ ಅಂದ್ರೆ ಫೇಕ್.
ಓಕೆ, ಆವಾಗಲೂ ಏನ್ ಮಾಡ್ತೀರಿ, ಮಾರ್ಕೆಟ್ ಮೇಲ್ಗಡೆ ಬರುತ್ತೆ, ಟೈಮ್ ಪಾಸ್ ಆಗ್ತಾ ಸ್ಲೋಲಿ ಹೋಗ್ಬೋದು. ಓಕೆ, ಆಮೇಲೆ ಇದನ್ನ ನೀವು ಇಲ್ಲಿಂದ ಇದು ಕ್ಯಾಶ್ ಮಾಡ್ಬೇಕಪ್ಪ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಚೆನ್ನಾಗಿರುತ್ತೆ. That is what IV neutral strategy. Implied volatility ಅಥವಾ ಇಂಡಿಯಾ ವಿಕ್ಸ್ ಇಂದ ಮಾರ್ಕೆಟ್ ನಿಮ್ಗೆ ಏನಾದ್ರು ತೊಂದರೆ ಮಾಡ್ತಾನಪ್ಪ ಅಂದ್ರೆ IV neutral strategy ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ರೀತಿ ಮಾಡೋದು. ಮಾರ್ಕೆಟ್ ಮೇಲ್ಗಡೆಯಿಂದ ಸೆಲ್ ಮಾಡ್ತೀರಪ್ಪ ಅಂದ್ರೆ ನೀವು ಬೇರ್ ಪುಟ್ ಸ್ಪ್ರೆಡ್ ಕೂಡ ಮಾಡ್ಬೋದು. ಈ ರೀತಿ ವರ್ಟಿಕಲ್ ಸ್ಪ್ರೆಡ್ಸ್ ನ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ತೀರಿ. Gap up, okay, gap down angle think ಮಾಡಿದ್ರಿ. ಇಲ್ಲೇ ಓಪನ್ ಆದ್ರೆ ಗೊತ್ತಿದೆ, ಈ ಬೌಂಡ್ರಿಗೆ ಬಂದ್ರೆ ಟ್ರೇಡ್ ಮಾಡ್ತೀರಿ ಅಥವಾ ಈ ಬೌಂಡ್ರಿಗೆ ಬಂದ್ರೆ ಟ್ರೇಡ್ ಮಾಡ್ತೀರಿ. ಇನ್ ಮಿಡಲ್ ಏನಾದ್ರೂ ಪ್ರಯತ್ನ ಮಾಡ್ಲಿಕ್ಕೆ ಹೋದ್ರಿ, ಆಪ್ಷನ್ ಬೈಯಿಂಗ್ ಮಾಡ್ತೀನಿ ಅಂತ ಸುಮ್ಮನೆ ಪ್ರಯತ್ನ ಮಾಡ್ಲಿಕ್ಕೆ ಹೋದ್ರು ಕೂಡ ನಿಮ್ಗೆ ಅಷ್ಟು ಈಸಿ ಟ್ರೇಡ್ ಸಿಗೋದಿಲ್ಲ. ಅಂಡ್ 100% ಚಾನ್ಸ್ ಇದೆ you will be SL hit ಆಗುತ್ತೆ. SL ನಿತ್ಕೊಂಡಲ್ಲೇ ಹಿಟ್ ಆಗ್ಬೋದು because of VIX fall sir. Okay, so option chain ನೋಡ್ಕೊಳ್ಳಿ. ನಿಮಗೆ ಮೊನ್ನೆ ನಾನು ಅಪ್ಡೇಟ್ ಏನ್ ಮಾಡಿದ್ದೆ ಸೊ ನೋಡ್ಕೊಂಡಿದ್ದೀರಿ. ನಾನು ಬೇಕಾದ್ರೆ ಇನ್ನೊಂದ್ಸಲ ಹೇಳ್ತಿದ್ದೀನಿ, ನೀವು ವಿಡಿಯೋನ ವಾಪಸ್ ಓಕೆ ಶುಕ್ರವಾರ ಶನಿವಾರದ ವಿಡಿಯೋನ ಹೋಗಿ ನೋಡ್ಕೊಳ್ರಿ. ಇಂಡಿಯಾ ವಿಕ್ಸ್ ಆಸ್ಪಾಸ್ ನಿಮಗೆ 16 ಓಕೆ ಜಾಸ್ತಿ ಇತ್ತು ಆವಾಗ, IV ಕೂಡ 16 ಆಸ್ಪಾಸ್ ಇತ್ತು. ನೀವು ನೋಡ್ಕೊಳ್ತೀರಿ, ವಿಕ್ಸ್ ಡೌನ್ ಆದ್ರೆ ಇದು ಎಲ್ಲ ಐವಿನೂ 14 13 ಹತ್ರ ಬರುತ್ತೆ ಅಂತ ನೋಡ್ಕೊಳ್ತೀರಿ, ನಿಮ್ ಕಣ್ಮುಂದೆ ಇದೆ. ನನಗೆ ಹೇಳಿ, ಯಾವ ಪ್ರೀಮಿಯಂ ಆದ್ರೂ ಪ್ಲಸ್ ಆಗಿದೆ? ಯಾವ ಕಡೆನೂ ಇಲ್ಲ. ನೋಡ್ಕೊಂಡು 63% out of the money, in the money ಕೂಡ ನೆಗೆಟಿವ್ನೇ ಆಗಿದೆ. ಯಾವ ಆಪ್ಷನ್ ಪ್ರೀಮಿಯಂ ಕೂಡ ಪ್ಲಸ್ ಆಗಿಲ್ಲ. ಇದೇ ಇಫೆಕ್ಟ್, ಇದೇ ಹೊಡೆತ. ಅರ್ಥ ಮಾಡ್ಕೊಂಡ್ರೆ ದುಡ್ಡು ಆಗುತ್ತೆ. ಇಂಡಿಯಾ ವಿಕ್ಸ್ ಬಿದ್ದಿದೆ, ಪ್ರೀಮಿಯಂ ಏರಲ್ಲ. ಓಕೆ, ಆದ್ರೂ ಕೂಡ ಎಷ್ಟು ಜನ ಬೈ ಮಾಡಿದ್ರೆ I don't know. Even Telegram group ನಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ, ಆಪ್ಷನ್ ಬೈಯಿಂಗ್ ಮಾತ್ರ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತೇಳಿ. ಓಕೆ, ಇಫೆಕ್ಟ್ ನೋಡಿದ್ರೆ ಅದ್ರ ಜೊತೆಗೆ OI ಎಲ್ಲಿ ಎಲ್ಲಿ ಬಿಲ್ಟಪ್ ಹೆವಿ ಇದೆ. 23,400 ಲೆವೆಲ್ ಅಲ್ಲಿ, ಓಕೆ, 300 ಲೆವೆಲ್ ಅಲ್ಲಿ 56 50 ಲಕ್ಷ, 23,500 ನಲ್ಲಿ 54 ಲಕ್ಷ. ಓಕೆ, 23,500 ಲೆವೆಲ್ ಕಾಲ್ ಕೂಡ ಸ್ಟ್ರಾಂಗೇ ಇದೆ. ಅಲ್ಲಿ 80 ಲಕ್ಷ ಆಸ್ಪಾಸ್ ನಿಮಗೆ ಓಪನ್ ಇಂಟ್ರೆಸ್ಟ್ ಕಾಣ್ತಿರ್ಬೋದು. So 23,500 is a major pivot points. Market ಇದೇ ಜಾಗದಲ್ಲಿ ಸ್ಟ್ರಾಡಲ್ ರೀತಿ ಮಾಡ್ತಾ ಮಾಡ್ತಾ ಈ ಪ್ರೀಮಿಯಂನ ತೀಟಾ ಡಿಕೆ ಅಥವಾ IV ಡಿಕೆಯಿಂದ ಆರಾಮಾಗಿ ದುಡ್ಡು ಮಾಡೋ ಜನ ದುಡ್ಡು ಮಾಡೇ ಮಾಡ್ತಾರೆ. ನೋಡ್ಕೋಬಹುದು, ಎರಡು ಕಡೆ ಪ್ರೀಮಿಯಂ ಡಿಕೆನ್ ಆಗಿದೆ. LTP percentage negative for all to all almost strikes ಗಳಿಗೆ. Okay, so let see next ನಾಳೆ ಏನಾಗುತ್ತೆ ಅಂತೇಳಿ. ಓಕೆ, ಅದ್ರ ಜೊತೆಗೆ ನಾವೇ ನೆಕ್ಸ್ಟ್ ಅಬ್ಸರ್ವೇಷನ್ ಮಾಡ್ತೀವಿ ಅಂದ್ರೆ ಬ್ಯಾಂಕ್ನಲ್ಲಿ ಏನೇನು ಆಗ್ತಾ ಇದೆ. ಓಕೆ, ಬ್ಯಾಂಕ್ಗಳಲ್ಲಿ ಏನಾಗ್ಬೋದು? ಸಿ, ಸಿಂಪಲ್ ಇದೆ ಇದ್ರೊಳಗೆ ಕೂಡ. ಸೊ ಇನ್ನೂ ರೂಮ್ ಇದೆ ಇದಕ್ಕೆ ಮೊಮೆಂಟಮ್ ಆಗ್ಲಿಕ್ಕೆ. ಇದರಲ್ಲಿ ಡಿಕೆ ಅನ್ನೋದು ಪ್ರಶ್ನೆ ಇಲ್ಲ, because ಇದಕ್ಕೆ ಇನ್ನೂ ಟೈಮ್ ಸಿಕ್ಕಾಪಟ್ಟೆ ಇದೆ. ಆಲ್ಮೋಸ್ಟ್ 50,000ವನ್ನ ರೀಚ್ ಮಾಡಿ ಕೆಳಗಡೆ ಬಂದಿದ್ದಾನೆ. ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ನ ಮಾರ್ಕ್ ಮಾಡ್ಕೊಳ್ತೀರಿ. Okay, that is top 50,000. Okay, major support bottom side ಇವತ್ ನಿನ್ನೆ ಲೋ, ಶನಿವಾರದ low 48,900 level, 48,900. Moving ಗಳನ್ನ ಹಾಕೊಂಡ್ರೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಮಗೆ ಮೇಜರ್ ರೆಸಿಸ್ಟೆನ್ಸ್ ಕಾಣೋದು ಮೇಲ್ಗಡೆ. ಇನ್ ಕೇಸ್ 50,000 ಮೇಲ್ಗಡೆ ಹೋದ್ರೆ 51,000, ಕೆಳಗಡೆ ಅಂತೂ ಮೇಜರ್ ಸಪೋರ್ಟ್ ಇದೆ 20 day moving average, that is 48,900.
ಓಕೆ, ಮೂವಿಂಗ್ ಅವರೇಜ್ ಸ್ಟೋರಿ ಆಯ್ತು. ಇನ್ ನೆಕ್ಸ್ಟ್ ಏನು? ಓಕೆ, ಅದನ್ನೇ 30 ನಿಮಿಷ ಸ್ವಿಚ್ ಮಾಡ್ತೀರಿ. ಓಕೆ, ಸ್ವಿಚ್ ಮಾಡಿ ಇಂಪಾರ್ಟೆಂಟ್ ಫಂಡಾದಲ್ಲಿ ಏನೇನು ಕಾಣ್ತಾ ಇದೆ? Look at here, important trend line market break down ಮಾಡಿದ್ನಾ ಇಲ್ವಾ? ಸಿ, ಬ್ರೇಕ್ ಡೌನ್ ಆಯ್ತು, ಬಟ್ ಮತ್ತೆ ಅದನ್ನ ರೀಕ್ಲೇಮ್ ಮಾಡ್ಕೊಂಡಿದ್ದಾನೆ. ಓಕೆ, ರೀಕ್ಲೇಮ್ ಮಾಡ್ಕೊಂಡ್ರೆ ನೋಡ್ಕೊಡ್ರಿ, ಇಲ್ಲಿಂದ ಸೆಲ್ಲರ್ಸ್ ಬಹಳ ಸ್ಟ್ರಾಂಗ್ ಆಗಿ ಸೆಲ್ ಮಾಡಿದ್ರು, ಅದಕ್ಕೆ ಕೆಳಗಡೆ ಬಂದಿದೆ. ಸ್ಟ್ರಾಂಗ್ ಆಗಿ ಬೈ ಮಾಡಿದ್ರು, ಅದಕ್ಕೆ ಮೇಲ್ಗಡೆ ಹೋಗಿದೆ. ಸೊ ಇನ್ ಕೇಸ್ ಸಡವೆ ಓಪನ್ ಆದ್ರೆ ಕಷ್ಟ ಏನ್ ಸರ್? ನೀವು ಯಾವ ಕಡೆ ಡಿಸಿಷನ್ ಮಾಡೋದೇನಾಗ್ತದೆ, ಬಹಳ ಸ್ವಲ್ಪ ಕ್ರಿಟಿಕಲ್ ಆಗುವ ಸಾಧ್ಯತೆ ಇದೆ. Because market ನಲ್ಲಿ ಸೆಲ್ಲರ್ ಬೈಯರ್ಸ್ ಇಬ್ರು ಫೈಟ್ ಇದೆ. ಫ್ರೀ ವೇ ಎಲ್ಲಿದೆ? ಇದು ಫ್ರೀ ವೇ, ಇದು ಫ್ರೀ ವೇ ಸಿಗ್ತಾನ? ಕ್ವೆಶನ್ ಮಾರ್ಕ್ ಇದೆ. ಓಕೆ, ಸೊ ಈಗ ಹೆಂಗಿದ್ರು ಮಂತ್ಲಿ ಆಪ್ಷನ್ ಎಕ್ಸ್ಪೈರಿ ಇರೋದ್ರಿಂದ ಇಲ್ಲಿ ನೀವು by mistake in the middle ಅದು ತಗೊಂಡ್ರಿ, IV ಏನಾದ್ರೂ ಫಾಲ್ ಆದ, ಆಪ್ಷನ್ ಬಾಯಿಂಗ್ ಇಂದ ದುಡ್ಡು ಆಗಲ್ಲ ಸರ್, do understand. Okay, ಅದಕ್ಕೋಸ್ಕರ ಒಂದು ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಆಗಲಿ 50,000 ಹತ್ರ, ನಿಮಗೆ ಈ ಬೌಂಡ್ರಿ ಹತ್ರ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕಿದೆ. ಓಕೆ, ಲೈಕ್ ಏನಾದ್ರೂ ನಿಮಗೆ ಲೋವರ್ ಹೈ ಆಗಿದಪ್ಪ, ಲೋ ಬ್ರೇಕ್ ಆಗಿದೆ ಸರ್, ಸ್ಮಾಲ್ ಎಸ್ ಎಲ್ ಸಿಗುತ್ತೆ. Go on trade till 49,500 and in continuation 49,000. Easy ಇದೆ, ಈ ಬೌಂಡ್ರಿ ಟ್ರೇಡ್ ಮಾಡೋಣ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಇಲ್ಲೇ ಎಲ್ಲೋ ಓಪನ್ ಆದ್ರೂ ಕೂಡ ಈ ಬೌಂಡ್ರಿ ಸಿಗಲಿ, ಟ್ರೇಡ್ ಮಾಡೋಣ. That is 48,900. ಈ ಬೌಂಡ್ರಿನ ನೀವೇನಾದ್ರೂ ಡಬ್ಲ್ಯೂ ಪ್ಯಾಟರ್ನ್ ನೋಡ್ತಾ ಇದ್ದೀರಿ ಅಥವಾ ನಿಮಗೆ ರಿವರ್ಸಲ್ ಪ್ಯಾಟರ್ನ್ ಕಾಣ್ತಾ ಇದೆ, ಹ್ಯಾಮರ್ ಕಾಣ್ತಾ ಇದೆ, inverted hammer, okay, inverted like head and shoulder pattern ಕಾಣ್ತಾ ಇದೆ, ಈ ರೀತಿ ಸಿಗ್ತಾ ಇದ್ರೆ ಇಲ್ಲಿಂದ ಟ್ರೈ ಮಾಡ್ತೀರಿ. ಸೊ ಆವಾಗ ನೀವು ಸ್ಮಾಲ್ ಎಸ್ ಎಲ್ ಕೊಟ್ಟರು ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಇದಕ್ಕೆ ಏನಪ್ಪಾ ಅಂದ್ರೆ ಟೈಮ್ ಜಾಸ್ತಿ ಇದೆ ಆಪ್ಷನ್ಸ್ಗೆ, ಅದಕ್ಕೋಸ್ಕರ ಇದ್ರದೊಳಗಡೆ IV fall ಆದ್ರೂ ಕೂಡ ಕಷ್ಟ ಅಷ್ಟು ಬರುವುದಿಲ್ಲ, ಬಟ್ ಟೈಮ್ ಜಾಸ್ತಿ ಇದೆ, ಆಪ್ಷನ್ ಪ್ರೀಮಿಯಂ ಬೇಗನೆ ಡಿಕೆ ಆಗೋದಿಲ್ಲ. ಸೊ ಅದೊಂದು ಅಡ್ವಾಂಟೇಜ್ ನ ತಗೋಬಹುದು ಬ್ಯಾಂಕ್ ಒಳಗಡೆ. ಬಟ್ ವೇರ್ ಆಸ್ ನಿಮ್ಗೆ 48,900 ಕೆಳಗಡೆ ಹೋದ್ರೆ ಒಂದು ಫ್ರೀ ವೇ ಇದೆ, ಈ ಗ್ಯಾಪ್ ವರೆಗೂ ಹೋಗ್ಬೋದು 48,400 and 48,000. ಮೇಲ್ಗಡೆ ಆದ್ರೆ 50,000 ದಾಟಿದ್ರೆ ಮಾತ್ರ 20 and sorry 50 and 200 moving average rejection ಇರುವ ಈ ಲೆವೆಲ್ 51,000 ವರೆಗೂ ಹೋಗಬಹುದು. ಓಕೆ, ಸೊ ಈ ರೀತಿ ಸ್ಟಡಿ ಮಾಡ್ತೀರಿ, ವರ್ಕೌಟ್ಸ್ ಮಾಡ್ತೀರಿ. ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಗೊತ್ತಾಗೋ ಡೇಟಾ ಏನು? ಓಕೆ, ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿರುವ ಜಾಗಗಳನ್ನ ನೋಡ್ಕೊಳ್ಳಿ. ಸೊ ಸದ್ಯದ ಮಟ್ಟಿಗೆ 4 ಲಕ್ಷ ಚಿಲ್ಲರೆ ಓನ್ಲಿ 49,500 ಹತ್ರ, ಈ ಕಡೆ 4,78,000. ಆಬ್ವಿಯಸ್ಲಿ ಇದು ಸ್ಟ್ರಾಡಲ್ ಜನ ನೋಡ್ಕೋಬಹುದು. ಇಲ್ಲೂ ಕೂಡ IV fall ಅಥವಾ ಇಂಡಿಯಾ ವಿಕ್ಸ್ ಫಾಲ್ ಆಗಿದ್ರಿಂದ ನೋಡ್ಕೋಬಹುದು, ಎಲ್ಲ LTP change percentage ನೆಗೆಟಿವ್ನೇ ಇದೆ. ಓಕೆ, ನೆಗೆಟಿವ್ನೇ ಇದೆ. ಸೊ ಈಗ ಅರ್ಥ ಮಾಡ್ಕೊಳ್ಳಿ ಸರ್, ಎಷ್ಟು ನಿಮಗೆ ಇಂಪಾರ್ಟೆಂಟ್ ಇದೆ ಇಂಡಿಯಾ ವಿಕ್ಸ್ ಅನ್ನೋದನ್ನ. ಓಕೆ, ಸೊ ಇದನ್ನು ಕೂಡ ಸ್ಟಡಿ ಮಾಡಿದ್ರಿ. ಸೆನ್ಸೆಕ್ಸ್ ನ same to same copy cat ಮಾಡ್ಕೊಳ್ತೀರಿ ನಿಫ್ಟಿ ತರಾನೇ, ಬಹಳ ದೊಡ್ಡ ಡಿಫರೆನ್ಸ್ ಇಲ್ಲ. ದೋ ಮಂಗಳವಾರ ಎಕ್ಸ್ಪೈರಿ ಇರೋದ್ರಿಂದ ಸ್ವಲ್ಪ ನೀವು ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡಿಟ್ಕೊಳ್ರಿ, ಹೆಲ್ಪ್ಫುಲ್ ಆಗುತ್ತೆ ಸ್ಟ್ರಾಟಜಿ ಬಿಲ್ಡ್ ಮಾಡ್ಕೊಳ್ಳಿಕ್ಕೆ. 77,300 is major level support. Okay, and ನಿನ್ನೆಯ ಮೇಜರ್ ರಿಜೆಕ್ಷನ್ ಲೆವೆಲ್ ನಾವೇನ್ ಮಾಡೋಣ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಂತೇಳಿ ಮಾರ್ಕ್ ಮಾಡಿಟ್ಕೊಳ್ಳೋಣ. That is 77,000 870 level. Okay, ಈಗ ಮಾರ್ಕೆಟ್ ನಲ್ಲಿ ನಿಮ್ಗೆ ಗೊತ್ತಿದೆ, ಟ್ರೆಂಡ್ ಲೈನ್ ಡ್ರಾ ಮಾಡ್ಕೋತೀರಿ ನೀಟಾಗಿ. Okay, so this is important trend line. Okay, ನಿಫ್ಟಿನಲ್ಲಿ ಇದೇ ರೀತಿ ಇದ್ನ, ರೈಟ್? ಹೌದು. ಓಕೆ, ಈಗ ನಮ್ ಕೆಲಸ ಏನು? ಈಸಿ ಕೆಲಸ ಇದೆ ಅಂಡ್ ತೀಟಾ ಡಿಕೆಯಿಂದ ಮಾಡುವ ಇಂಪಾರ್ಟೆಂಟ್ ಡೇಟಾ ಇದೆ. 77,500 ಹತ್ರ ಅಥವಾ 77,800 ದಾಟ್ತಾ ಇಲ್ಲ, ಕೆಳಗಡೆ 77,300 ಕೆಳಗಡೆ ದಾಟ್ತಾ ಇಲ್ಲ ಅಂದ್ರೆ, ಆಬ್ವಿಯಸ್ಲಿ ಫ್ರೀ ವೇಗಳನ್ನ ದಾಟ್ತಾ ಇಲ್ಲ ಅಂದ್ರೆ, easily out of the money ಕಾಲ್ಗಳನ್ನ, like ಈ 78,400, 500, 600 ಈ ಲೆವೆಲ್ ಕಾಲ್ಗಳನ್ನ, ಹೊರಗಡೆ ಇರುವ ಪುಟ್ಗಳನ್ನ, ಲೈಕ್ 76,800, 76,400 ಈ ಪುಟ್ಗಳನ್ನ ಸೆಲ್ ಮಾಡ್ತೀರಿ, ಸ್ಟ್ರಾಂಗಲ್ ಮಾಡಿ ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. That's easiest trade setup. ಇಲ್ಲ ನಿಮಗೆ ಫ್ರೀ ವೇನೇ ಬೇಕಪ್ಪ ಅಂದ್ರೆ, yes, this is above 77,870 only, then you can get a free way, because sellers ನ ಮಾರ್ಕೆಟ್ ತೆಗೆದು ಹಾಕತ್ತೆ. ಕೆಳಗಡೆ ಹೋದ್ರೆ ಈಸಿ ಇದೆಯಾ? ಇಲ್ಲ ಸರ್, ಸ್ವಲ್ಪ ಕಷ್ಟ ಇದೆ. ಓನ್ಲಿ ಅಂಡ್ ಓನ್ಲಿ 77,000 ಕೆಳಗಡೆ ಹೋದ್ರೆ ಮಾತ್ರ ಮಾರ್ಕೆಟ್ ನಮ್ಗೆ ಈಸಿ ಸಿಗುತ್ತೆ. ಇನ್ ಕೇಸ್ ಇಲ್ಲಿ ಕೆಳಗಡೆ ಬ್ರೇಕ್ ಡೌನ್ ಆಗಿದೆ, ನಾನು ತಗೋತೀನಿ, ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಅಂದ್ರೆ, sir, immediately you are facing support. Okay, support face ಮಾಡ್ತಾರೆ, ಡೆಫಿನೆಟ್ಲಿ ಇಲ್ಲಿ ಕಷ್ಟ ಅನುಭವಿಸೋ ಸಾಧ್ಯತೆ ಇದೆ. ಇದನ್ನ ಅವಾಯ್ಡ್ ಮಾಡ್ಕೋತೀರಿ. ಸೊ ಈ ರೀತಿ ಮಾರ್ಕೆಟ್ ನಲ್ಲಿ ಟ್ರೇಡ್ ಆಗುತ್ತೆ. And obviously no trade zone ಅಂತ ಇದನ್ನ ಮಾರ್ಕ್ ಮಾಡ್ಕೋತೀರಿ, ಅಥವಾ ಬೌಂಡ್ರಿ ಟ್ರೇಡಿಂಗ್ ಮಾಡಿದ್ರು ಕೂಡ ಮೇಲ್ಗಡೆ ಹೋದ್ರೆ ಕಾಲ್ ರೈಟಿಂಗ್ ಮಾಡ್ತೀರಿ, ಕೆಳಗಡೆಯಿಂದ ಹೋಗ್ತಾ ಇದ್ರೆ ಪುಟ್ ರೈಟಿಂಗ್ ಮಾಡ್ತೀರಿ. ಈ ರೀತಿ ಮೇಂಟೈನ್ ಮಾಡ್ಕೊಂಡು ಕೂಡ ನೀವು ದುಡ್ಡು ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಆಪ್ಷನ್ ಚೈನ್ ಬಿಲ್ಟಪ್ ನೋಡ್ಕೊಳ್ಳಿ. As of now 77,500 carries 4.33 lakhs and ಈ ಕಡೆ 4.63 lakhs. So expectation ಏನಿದೆಪ್ಪ, ಮಾರ್ಕೆಟ್ ಅಬೌಟ್ ಟು ಅಥವಾ ಮಾರ್ಕೆಟ್ ಇದರ ಆಸ್ಪಾಸ್ನೆ 150, 200 ಪಾಯಿಂಟ್ ಮೇಲೆ ಕೆಳಗಡೆ ಟ್ರೇಡ್ ಆಗ್ತಾ ಆಗ್ತಾ ಟೈಮ್ ಪಾಸ್ ಮಾಡಬಹುದು ಅನ್ನುವ ಡೇಟಾ ಹೇಳ್ಕೊಡ್ತಾ ಇದೆ. ಓಕೆ, ಇದನ್ನು ಕೂಡ ಕಲ್ತಿದ್ರಿ. ನಿಫ್ಟಿ ಆಗಲಿ, BANK NIFTY ಆಗಲಿ, ಸೆನ್ಸೆಕ್ಸ್ ನ ಡಿಸ್ಕಷನ್ ಮಾಡಿದ್ವಿ. ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಯಾವ್ಯಾವ ಮೊಮೆಂಟಮ್ ಆಗಿದೆ ಅನ್ನೋ ಸೆಕ್ಟರ್ ವೈಸ್ ಥಿಂಕ್ ಮಾಡೋಣ. ಓಕೆ, ಸೊ ನಿನ್ನೆ ನಿಮ್ಗೆ ಅನ್ಕೊಂಡಿರ್ಬೋದು, auto sector have been cheered up. Okay, ಅವು ಚೇರ್ ಅಪ್ ಆಗಿದೆ because inflation, okay, inflation, sorry, ನಿಮಗೆ ಇನ್ಕಮ್ ಟ್ಯಾಕ್ಸ್ ಡೇಟಾನ 12 ಲಕ್ಷದವರೆಗೂ ಮಾಡಿದ್ದಾರೆ. ಓಕೆ, ನೋ ಝೀರೋ ಟ್ಯಾಕ್ಸ್ ಅಂತೇಳಿ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ, consumer spending will be good, sir, because ಏನ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತಲ್ಲ, ಅದನ್ನ ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಕಾರ್ ಖರೀದಿ ಮಾಡ್ಲಿಕ್ಕೆ ಹೋಗ್ಬೋದು, ಸ್ಪೆಂಡಿಂಗ್ಗೋಸ್ಕರ ಹೋಗ್ಬೋದು. ಅದಕ್ಕೋಸ್ಕರ ಇಂಥ ಕಂಪನಿಗಳು, ಆಟೋ ಕಂಪನಿಗಳು ಚೀರಪ್ ಆಗಿದೆ. ಅದೇ ನೀವು CPI inflation data ಬಂದಾಗ ನೋಡ್ಕೋಬಹುದು, ಆಟೋ ಸೆಕ್ಟರ್ಗಳನ್ನೇ ಜಾಸ್ತಿ ಬಿದ್ದಿದ್ವು. Because inflation ಅದ ಕನ್ಸ್ಯೂಮರ್ ಪ್ರೈಸ್ ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಜನ ಸ್ಪೆಂಡಿಂಗ್ ಕಡಿಮೆ ಮಾಡ್ತಾರೆ. ಜನ ಸ್ಪೆಂಡಿಂಗ್ ಕಡಿಮೆ ಮಾಡಿದ್ರೆ ಆಟೋಮೆಟಿಕ್ಲಿ ಏನಾಗುತ್ತೆ, ಕಾರ್ ತಗೊಳ್ಳೋರು, ಓಕೆ, ಬೇಡವಾದ ವಸ್ತುಗಳನ್ನ ತಗೊಳ್ಳೋರು ಕಮ್ಮಿ ಆಗ್ತಾರೆ. ಈಗ ಏನಾಯ್ತು ಸರ್, ಇವರಿಗೆ ರೂಮ್ ಕೊಟ್ಟರು, ಓಕೆ, ಎಕ್ಸ್ಪೆಂಡಿಚರ್ ಮಾಡಿ ಅಂತೇಳಿ. So it's a chance that this auto sector could be continuing. So ಅದಕ್ಕೋಸ್ಕರ ನಿನ್ನೆ ಮಾರುತಿ ಆಗಲಿ, ಹೀರೋ ಆಗಲಿ, ಕೆಲವೊಂದು ಆಟೋ ಸೆಕ್ಟರ್ ಕಂಪನಿಗಳು ಚೆನ್ನಾಗೇನೋ ಮೊಮೆಂಟಮ್ ಆಗಿವೆ. ಸೊ ಅವನು ಕೂಡ ಅಬ್ಸರ್ವ್ ಮಾಡೋಣ. ಅಂಡ್ ಫಾರ್ಮಾಸ್ಯೂಟಿಕಲ್ ಸ್ವಲ್ಪ ಪ್ರೆಷರ್ ತಗೊಂಡಿದೆ. ವೆರಾಸ್ ನೀವು ಇವನ್ ಕನ್ಸಿಡರ್ ಮಾಡಿದ್ರೆ FMCG have been boomed up. Okay, ಅದ್ರೊಳಗಡೆ FMCG ಕಂಪನಿಗಳಿಗೆ ಯಾವಿದೆ ಅವನ ಸ್ಟಾಕ್ನ ಚೆಕ್ ಮಾಡೋಣ. ಎನರ್ಜಿ ಸ್ವಲ್ಪ ನೆಗೆಟಿವ್ ಆಗಿದೆ, ಅಷ್ಟೊಂದು ಪ್ರಿಫರೆನ್ಸ್ ಕೊಟ್ಟಿಲ್ಲ. Capital expenditure has came down, capex ಕಡಿಮೆ ಆಗಿದೆ, ಅದಕ್ಕೋಸ್ಕರ ಈ ಪ್ರಾಬ್ಲಮ್ ಆಗಿರ್ಬೋದು ಅನ್ಕೋತೀನಿ. So other than this one, some sectors have been negative. So let's start with analysing the stocks here. Okay, ನಾನು first of all first day angle switch ಮಾಡ್ತೀನಿ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಗೊತ್ತಾಗೋ ಡೇಟಾ ನೋಡ್ಕೊಳ್ಳಿ. Okay, let's start with important ಯಾವ್ದಪ್ಪ ಅಂದ್ರೆ ಬಜಾಜ್ ಫೈನಾನ್ಸ್ ಶೂಟ್ ಅಪ್ ಆಗಿದೆ, ಅದನ್ನು ಕೂಡ ಸ್ಟಡಿ ಮಾಡೋಣ. ಅಂಡ್ ಮೇನ್ಲಿ ಆಟೋ ಸೆಕ್ಟರ್ ಒಳಗಡೆ ರನ್ನಿಂಗ್ ಒಳಗಿದ್ದಿದ್ದು ಮಾರುತಿ. ಓಕೆ, ಮಾರುತಿ ಯಾವ ರೀತಿ ವರ್ಕ್ ಆಗಿದೆ, M&M ಕೂಡ ನೋಡ್ಕೋಬಹುದು. ಸೊ ನಾಳೆ ಇನ್ ಕೇಸ್ ಏನಾದ್ರು ಈ ಇದು ಇನ್ 3100 ಇದಲ್ಲ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್, ಒಂದ್ಸಲ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿ ನಿಂತ್ಕೊಂಡಿದ, ಬಟ್ ಹೋಲ್ಡ್ ಮಾಡ್ಲಿಲ್ಲ, ಕಂಟಿನ್ಯೂ ಕೆಳಗಡೆ ಬಂದಿದ್ದಾನೆ. ಈ ಸಲ ಏನಾದ್ರು ಮಾರ್ಕೆಟ್ 3100 ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋದ್ರೆ ಫಸ್ಟ್ ಟಾರ್ಗೆಟ್ ಆಗೋದು 3250 and above levels only. So focus on this level. Okay, ಇದನ್ನ ಕೂಡ ನೋಡಿದಿರಿ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರುತಿ ಸುಜುಕಿ ಏನಾಗಿದೆ, ಈ ಮಾರುತಿ ಎಲ್ಲಿದೆ? So Maruti, okay, so Maruti Suzuki ನೋಡ್ಕೋಬಹುದು, ಸಿಕ್ಕಾಪಟ್ಟೆ ಮೊಮೆಂಟಮ್ ಮಾಡ್ದ. Okay, one of the major level resistance ಗಳನ್ನ ದಾಟ್ಕೊಂಡು ಹೋಗಿದ್ದಾನೆ. Okay, this is a major level resistance. Okay, ಈಗ ನೆಕ್ಸ್ಟ್ ಮಾರ್ಕೆಟ್ಗೆ ರಿಜೆಕ್ಷನ್ ಅಥವಾ ರೆಸಿಸ್ಟೆನ್ಸ್ ಕಾಯ್ತಾ ಇರೋದು ಆ ಲೆವೆಲ್ಗೆ ಮಾರ್ಕೆಟ್ ನಿಂತ್ಕೊಂಡಿರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ನಿಮಗೆ ಇಲ್ಲೂ ಐದರ್ ರಿಜೆಕ್ಷನ್ ತರ ತೋರಿಸ್ಬೋದು, ಇಲ್ಲ ಹೋಲ್ಡ್ ಮಾಡಿದ್ದೆ ನಿಜ ಆಯ್ತು ಅಂದ್ರೆ. ಸೊ ಇದು ನ್ಯೂ ಹೈಸ್ ಹತ್ರ ಹೋಗ್ತಾ ಇದೆ, 15,000 ಕೂಡ ಬರುತ್ತೆ ಅಂತ ಸ್ವಿಂಗ್ ಆಂಗಲ್ ಅಂತ ಥಿಂಕ್ ಮಾಡ್ತೀರಿ. ಬಟ್ ಇಲ್ಲಿ ಪ್ರತಿ ಸಲ ಮಾರ್ಕೆಟ್ ಬಂದಾಗೆಲ್ಲ ರಿಜೆಕ್ಷನ್ ಆಗಿದೆ. ಇದನ್ನ ಆಂಗಲ್ ಅಲ್ಲಿ ಥಿಂಕ್ ಮಾಡಿ ನೀವು ಇಲ್ಲಿ ಇನ್ ಕೇಸ್ ರಿವರ್ಸ್ ಆಗುವ ಪೊಸಿಷನ್ಸ್ ಇದ್ರೆ ಸೆಲ್ಲಿಂಗ್ ಕಡೆ ತಗೋಬಹುದು, ಇಂಟ್ರಾಡೇ ಪರ್ಸ್ಪೆಕ್ಟಿವ್ ಆಗ್ಲಿ. ಸೊ ಆ ರೀತಿ ಇದೆ. And even Titan has been ಖುಷ್ ಸರ್ ಎಸ್ಟರ್ಡೆ, ಸಿಕ್ಕಾಪಟ್ಟೆ ಮೊಮೆಂಟಮ್ ಮಾಡ್ತಾ ಇತ್ತು ನಿನ್ನೆ. Okay, look at here. But end of the day ಸ್ವಲ್ಪ ವೊಲಟಾಲಿಟಿ ಕ್ಲೋಸ್ ಆಗಿದೆ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಮೇಜರ್ ರಿಜೆಕ್ಷನ್ ಲೆವೆಲ್ 3500, ಅದರ ಮೇಲ್ಗಡೆ ನಿಂತ್ಕೊಳ್ಳಿಕ್ಕೆ ಸಕ್ಸಸ್ಫುಲ್ ಆಗಿದೆ. ಓಕೆ, ಹೋದ ತಿಂಗಳು ಕೂಡ ಜನವರಿ ಒಳಗಡೆ ಮಾರ್ಕೆಟ್ ಫೇಲ್ ಆಗಿ ಕೆಳಗಡೆ ಬಂದಿದ್ದ. ಅಂಡ್ ಇಂಪಾರ್ಟೆಂಟ್ ಏನಾಗ್ಯಪ್ಪ ಅಂದ್ರೆ ಈಗ ಅದ್ರ ಮೇಲ್ಗಡೆ ನಿಂತ್ಕೊಂಡಿದೆ. ಇನ್ ಕೇಸ್ ಇದೇ ಕಂಟಿನ್ಯೂಷನ್ ಆದ್ರೆ 1 ಅವರ್ ಆಂಗಲ್ ಇಂದ ಸ್ವಿಚ್ ಮಾಡ್ತೀರಿ. ಓಕೆ, 1 ಅವರ್ ಆಂಗಲ್ ಸ್ವಿಚ್ ಮಾಡಿಬಿಟ್ಟು market in case successfully 3600 ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ರೆ it's a continuation to go till even 3800 also in the coming days. ಇದನ್ನ ನೀವು ಇನ್ ಕೇಸ್ ಆಪ್ಷನ್ ಬೈ ಮಾಡಿ ಅಂತ ಹೇಳ್ತಾ ಇಲ್ಲ, ನೀವು ಬುಲ್ ಪುಟ್ ಸ್ಪ್ರೆಡ್ ಮಾಡಬಹುದು, ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಇದನ್ನ ಕ್ಯಾಚ್ ಮಾಡಬಹುದು. ಅದರಿಂದ ಕೂಡ ನೀವು ದುಡ್ಡು ಆಗುತ್ತೆ. That is what vertical spread strategy. So ಇದನ್ನ ಟೈಟನ್ ಒಳಗಡೆ ಒಂದು ಬೈ ಅಪಾರ್ಚುನಿಟಿ ಕೊಡಿ. ಸ್ವಿಂಗ್ ಆಂಗಲ್ ಇಂದ ನಾನು ಕ್ಯಾಶ್ ಅಲ್ಲಿ ತಗೋತೀನಿ ಅಂದ್ರೆ don't worry ಅನ್ನೋ ಸ್ಥಿತಿ ಇದೆ. ಓಕೆ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಯುನೈಟೆಡ್ ಸ್ಪಿರಿಟ್ಸ್ ನೋಡ್ಕೋಬಹುದು. ಇದು ಕೂಡ ಪ್ಯೂರ್ ಟರ್ನ್ ತಗೊಂಡಿದ್ದಾನೆ. ಅಂಡ್ ಎವ್ರಿವೇರ್ ನೀವು ಏನ್ ಬೇಕಾದ್ರೆ ಜೂನ್ 4 ಎಲೆಕ್ಷನ್ ಡೇಟಾ ನೋಡ್ಕೊಂಡ್ರೆ ಅವಾಗಲೂ ಕೂಡ ಬಂಬಾರ್ಡ್ಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದ. ಅದ್ರ 2 ದಿವಸ ಕಂಟಿನ್ಯೂ ಹೋಗಿದ್ದ. ಈಗ ಬಜೆಟ್ ಮೇಲೆ ಮಾರ್ಕೆಟ್ ಫೋಕಸ್ ಆಗಿದ್ರಿಂದ ಈ ಇದ್ರೊಳಗಡೆ ಏನೋ ಇಂಪಾರ್ಟೆಂಟ್ ಡೇಟಾ ಬಂದಿರ್ಬೋದು. ನಾಳೆ ಇನ್ ಕೇಸ್ ಏನಾದ್ರು 1498 ಅಥವಾ 1500 ರೌಂಡ್ ನಂಬರ್ ಸೈಕಾಲಜಿನ ಮಾರ್ಕೆಟ್ ದಾಟ್ಕೋತಾ ಇದ್ರೆ ಸ್ವಿಂಗ್ ಆಂಗಲ್ ಇಂದ ಮೇಜರ್ ಮಾರ್ಕೆಟ್ ರಿಜೆಕ್ಷನ್ ಕಾಣ್ತಾ ಇರೋದು 1590 ಅಥವಾ 1600ವರೆಗೂ ನೀವು ಟಾರ್ಗೆಟ್ ಮಾಡ್ಲಿಕ್ಕೆ ಇದೊಂದು ಸಖತ್ತಾಗಿ ಸ್ಟ್ರಕ್ಚರ್ ಆಗಿ ಕಾಣ್ತಾ ಇದೆ.
ಅದರದ ಜೊತೆ ಕೆಲವೊಂದು ಇಂಪಾರ್ಟೆಂಟ್ ಆಗಿ ಸ್ಟಾಕ್ಗಳು ಬಿದ್ದಿವೆ, L&T ಕಂಪನಿಗಳು. ಸೊ because of ಸ್ವಲ್ಪ ಅಲೋಕೇಶನ್ ಹೆಚ್ಚು ಕೂಡ ಇರ್ಬೋದು, ಕ್ಯಾಪೆಕ್ಸ್ ಎಕ್ಸ್ಪೆಂಡಿಚರ್ ಅನ್ನೋ ಬಗ್ಗೆ ಡೇಟಾ ಬಂದಿರ್ಬೋದು. ಬಟ್ ಓವರ್ ಆಲ್ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಇನ್ನೂ ಒಂದು ರೇಂಜ್ ಒಳಗಡೆ ಇದೆ. ಇದನ್ನ ನಾನು ಇಷ್ಟು ಕರೆಕ್ಟ್ ಆಗಿ ತಗೊಂಡ್ರೆ ಡೆಫಿನೆಟ್ಲಿ ಮಾರ್ಕೆಟ್ ಮೇಲ್ಗಡೆ ನೋಡ್ಕೊಂಡ್ರೆ 3800, ಕೆಳಗಡೆ 3400 ಕೆಳಗಡೆ ಹೋಗ್ತಾ ಇಲ್ಲ. ಓಕೆ, ಎಕ್ಸ್ಪೆಕ್ಟೇಷನ್ ಪ್ರಕಾರ ನೋಡ್ಕೊಳ್ಳಿ, ಟ್ರೆಂಡ್ ಲೈನ್ ಇಲ್ಲಿ ನೀಟಾಗಿ ಡ್ರಾ ಮಾಡ್ಕೊಂಡ್ರೆ ಈ ರೇಂಜ್ ಒಳಗೆ ಇದ್ರೆ ಕೆಲಸ ಕಮ್ಮಿ ಇದೆ. ಬಟ್ ವೇರ್ ಆಸ್ ಈ ರೇಂಜ್ ನ ಬ್ರೇಕ್ಔಟ್ ಆಗಿ ಹೋದ್ರೆ 3800 as swing target. In case break down ಆಗಿ ಹೋದ್ರೆ ಕೆಳಗಡೆ ಟ್ರೇಡ್ ಇದೆ. ವೇರ್ ಡಿವೀಸ್ ಲ್ಯಾಬ್ ಒಂದು ಸ್ಟಾಕ್ ನೋಡ್ಬಿಡೋಣ, ಅದರ ಅದರ್ವೈಸ್ ಬಹಳ ಸ್ಟಾಕ್ಗಳಾಗುತ್ತೆ ಡಿಸ್ಕಷನ್ ಮಾಡೋದು. ಇಷ್ಟ ದಿನ ಮಾರ್ಕೆಟ್ ಒಂದ್ ರೇಂಜ್ ಒಳಗೆ ಇದ್ದ ನೋಡ್ಕೋಬಹುದು, 5700 ಕೆಳಗಡೆ, ಮೇಲೆಗಡೆ 6150 ಆಸ್ಪಾಸ್ ಇದ್ದ. ಈಗ ಮಾರ್ಕೆಟ್ ಏನಾಗಿದೆ ಸರ್, ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡ್ಕೊಂಡ. ಓಕೆ, ಆಮೇಲೆ ಕೆಳಗಡೆ ಬಂದು 5400 ಹತ್ರ ಸಪೋರ್ಟ್ ತಗೊಂಡಿದ್ದಾನೆ. ಅಗೇನ್ ಮಾರ್ಕೆಟ್ ಇದೇ ಜಾಗದಲ್ಲಿ ಟ್ರೇಡ್ ಆಗ್ತಾ ಇದೆ. ಗೊತ್ತಾಗೋ ಕೆಲಸ ಏನಪ್ಪಾ ಅಂದ್ರೆ ಮಾರ್ಕೆಟ್ ಇನ್ ಕೇಸ್ ನಾಳೆ ವೆರಿ ಕಾಮನ್ ಲೈನ್, ಓಕೆ, ಅದನ್ನ ನೀವು 1 ಅವರ್ ಸ್ವಿಚ್ ಮಾಡಿ ನೋಡ್ಕೊಳ್ಳಿ. ಓಕೆ, 1 ಅವರ್ ಸ್ವಿಚ್ ಮಾಡ್ಕೊಂಡ್ರೆ ಓಕೆ, ಈ ಟರ್ನಿಂಗ್ ಪಾಯಿಂಟ್ ಇದೆ ನೋಡ್ಕೊಡ್ರಿ, ಇದು ಯು ಶೇಪ್ ಅಲ್ಲಿ ರಿಕವರ್ ಆಗಿದೆಯಲ್ಲ, ಇದನ್ನ ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಮಾಡ್ತಾ ಇದ್ರೆ ಈಸಿ ಟ್ರೇಡ್ ಇದೆ. 5550 ಕೆಳಗಡೆ ಗೋ ಫಾರ್ 5400 ಟಾರ್ಗೆಟ್. ಅಕಸ್ಮಾತ್ ಇದ್ರ ಒಳಗಡೆ ಇದ್ರೆ ಮಾರ್ಕೆಟ್ ಬಹಳ ಸೈಡ್ ವೇ ಅಥವಾ ಕ್ರೇಜಿಲಿ ಡೌನ್ ಸೈಡ್ ಅಪ್ ಸೈಡ್ ಮಾಡ್ತಾ ಇರ್ತಾನೆ, ಅವಾಯ್ಡ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ರೀಕ್ಲೇಮ್ ಆಗುವ ಸ್ಥಿತಿಗಳಿದ್ವೆ, ಲೈಕ್ ಈ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀನಲ್ಲ, ಇದನ್ನ ರೀಕ್ಲೇಮ್ ಅಂದ್ರೆ 5750ನ ರೀಕ್ಲೇಮ್ ಮಾಡಿ ಹೈಯರ್ ಲೋ ಮಾಡ್ಕೊಂಡ್ರೆ sir as a swing angle ನಾನು 6150ಗೂ ಹೋಲ್ಡ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಬಟ್ ಪ್ರಾಡಕ್ಟ್ ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಲ್ಡ್ ಮಾಡಬೇಕು. ಓಕೆ, ಮಾಡಿದ್ರೆ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ, otherwise we are avoiding it. So ಈ ರೀತಿ ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಅಬ್ಸರ್ವ್ ಮಾಡಿದೀವಿ. ಅಂಡ್ ನಾಳೆ ಕೂಡ ಇಂಪಾರ್ಟೆಂಟ್ ಸ್ಟಾಕ್ಗಳನ್ನ ಯಾವ್ದು ಡಿಸ್ಕಷನ್ ಮಾಡಬೇಕಾಗಿದೆ ಅನ್ನೋದು ಕೂಡ ನೀವು ಅಪ್ಡೇಟ್ ಮಾಡ್ತೀರಿ. ಸೊ ಅವುಗಳನ್ನ ನಾವು ಡೇಟಾ ಡಿಸ್ಕಷನ್ ಮಾಡೋಣ. ಅದ್ರ ಜೊತೆಗೆ ಸ್ಟಾಕ್ ಸೆಲೆಕ್ಷನ್ ಶೀಟ್ನ ಅಪ್ಡೇಟ್ ಮಾಡ್ತೀನಿ. ಆ ಸ್ಟಾಕ್ ಸೆಲೆಕ್ಷನ್ ಶೀಟ್ ಅಪ್ಡೇಟ್ ಮಾಡಿ ನಿಮಗೆ ನಾಳೆ ಪ್ರೀ ಮಾರ್ಕೆಟ್ನಲ್ಲಿ ನಾನು ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನಿಮಗೆ ಡೌಟ್ಸ್ ಇರುತ್ತಾ regarding anything about the budget and anything about the stock which to invest? So ಅದನ್ನ ಕೆಳಗಡೆ ಹಾಕ್ತೀರಿ. ನಾವು ಒಂದು ಕೆಲಸ ಮಾಡ್ತೀವಿ, ಎಷ್ಟು ಜನ ಕಮೆಂಟ್ ಇದೆ ನೋಡಿಕೊಂಡು ಪ್ರೀ ಮಾರ್ಕೆಟ್ನ ನಾವು ಲೈವ್ ಮಾಡ್ಬಿಡೋಣ. ಓಕೆ, ಕಂಪ್ಲೀಟ್ ಡಿಸ್ಕಷನ್ ಮಾಡೋಣ, ಯಾವ ಸ್ಟಾಕ್ ಚೆನ್ನಾಗಿದೆ, ಯಾವ ಸೆಕ್ಟರ್ ಪ್ರಿಫರ್ ಮಾಡಿದೆ ಅನ್ನೋದ ಡೀಟೇಲ್ ಆಗಿ ಕಲಿಯಲಿಕ್ಕೆ ಟ್ರೈ ಮಾಡೋಣ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.